ನೋಡು ನೋಡು ಋಷಿಗ. ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ನಿಮಗೆ ಯಾರೂ ಇಲ್ವಾ, ಏನು ಯಾರೂ ಬರ್ತಾ ಇಲ್ಲ ಹಂಗೆ ಅಂತೆಲ್ಲ ಕೇಳಿದ್ರಿ, ಅಮ್ಮ ಇಲ್ವಾ ಅಂತಂದೇಳಿ. ಎಲ್ಲರೂ ಇದ್ದಾರೆ. ನಾನೇ ಇವಾಗ ಎರಡು ಮಕ್ಕಳು ಕಟ್ಕೊಂಡು ಹೋಗೋದೇನು ಅಂತಂದೇಳಿ ಬಂದಿರಲಿಲ್ಲ ಇಷ್ಟು ದಿನ. ಈಗ ಒಂದು ವರ್ಷ ಆದಮೇಲೆ ಮತ್ತು ನನ್ನ ಅಮ್ಮ ಅಥವಾ ನನ್ನ ಅಕ್ಕನ ಮನೆಗೆ ಬಂದಿದ್ದೀನಿ. ಅದಕ್ಕೆ ಈ ಲಾಗ್ ಮಾಡ್ತಾ ಇರೋದು. ಕಾರಣ ಏನಂದರೆ, ನಮ್ಮ ಅಕ್ಕಂದು ಮಗಳದು, ಎರಡನೇ ಮಗಳದು ಮದುವೆ ಇದೆ. ಸೊ ಹಂಗಾಗಿ ಕಣ್ಣು ಮುಚ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಆಚೆಗಡೆ ಕುಂತ್ಕೊಂಡಿದ್ದೆ, ಅದಕ್ಕೆ. ಬಿಸಿಲು ಜಾಸ್ತಿ ಇಲ್ಲಿ, ಬಳ್ಳಾರಿ ಕಡೆ ಬಿಸಿಲು ಜಾಸ್ತಿ. ಅಂದರೆ ಬಳ್ಳಾರಿಯಿಂದ ಸಿರುಗುಪ್ಪ 50 ಕಿಲೋಮೀಟರ್ ಅಷ್ಟೇ. ಬಂದಿದ್ವಿ ನಾನು ಮತ್ತು ಬೇಬೀಸು. ಬರೋದಕ್ಕೆ ಒಂದು 5 ಅವರ್ಸ್ ಅಥವಾ 6 ಅವರ್ಸ್ ಆಯಿತು ತುಮಕೂರಿಂದ ನಾವು ಇಲ್ಲಿಗೆ ಬರೋದಕ್ಕೆ. ಜೊತೆಗೆ ಯಾರು ಬಂದಿದ್ರು ಅನ್ನೋದನ್ನು ತೋರಿಸ್ತೀನಿ, ನೀವು ನೋಡಿ.
ಅದಿಗೆ ಹೋಯ್ತಾ ನಮ್ಮೂರ್ ತೋರಿಸಿ ನೋಡಿ, ನಮ್ಮೂರ್ ರೋಡ್. ಯಾವ ಊರು? ಎಲ್ಲಿ ಹೋಯ್ತಾ? ಅಯ್ಯಮ್ಮ, ಕಿವಿ ನಂದು ಕಣೆ, ನಂದು ಕಣೆ ಕಿವಿ, ನಂದು ಕಿವಿ. ಅಯ್ಯಮ್ಮ.
ರೂಪಕ್ಕ, ರೂಪಕ್ಕನ ಮಗ ಮತ್ತು ರೂಪಕ್ಕನ ತಂಗಿ ಅಂಜಿಲಕ್ಕ ಮತ್ತು ಅವ್ರ ಮಗಳು, ಇಷ್ಟು ಜನ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಯಜಮಾನ್ರು. ಋಷಿಕಾ ಮಲ್ಕೊಂಡ್ಬಿಟ್ಟಿದ್ದಾಳೆ, ಋತಿಕಾ ನಿದ್ದೆನೇ ಮಾಡ್ತಾ ಇಲ್ಲ ಅವಳು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಊಟ ಬೇರೆ ಮಾಡಿರಲಿಲ್ಲ, ಊಟನೂ ಮಾಡಿಕೊಂಡು ಮತ್ತು ಪ್ರಯಾಣ ಮುಂದುವರಿಸಿದ್ವಿ. ರೂಪಕ್ಕ ಮತ್ತು ರೂಪಕ್ಕನ ತಂಗಿ ಅಂಜಲಿ ಮತ್ತು ಇದು ಅವ್ರ ಮಕ್ಕಳು ಎಲ್ಲರೂ ಬಂದು ಊರಿಗೆ ರಾತ್ರಿನೇ ಬಂದುಬಿಟ್ಟು ಬಿಟ್ಟು ಮತ್ತು ಅವರು ಮತ್ತೆ ರಿಟರ್ನ್ ಆಗಿಬಿಟ್ರು 3 ಗಂಟೆಗೆ. ಎಷ್ಟು ಗಂಟೆಗೆ ಬಿಟ್ಟಿದ್ವಿ ಅಂದರೆ ರಾತ್ರಿ ಒಂದು 7:30ಗೆ ಅಲ್ಲಿ ಬಿಟ್ಟಿದ್ವಿ. ಇಲ್ಲಿಗೆ ಬರೋಕ್ಕೆ ಒಂದು 2:30ಗೆ ಬಂದ್ವಿ ನಾವು ಸಿರುಗುಪ್ಪಕ್ಕೆ. 2:30ಗೆ ಬಂದ್ವಿ. 2:30 ಆದಮೇಲೆ ಒಂದು ತಾಸು ಆ ಥರ ಇದ್ದರು ಮನೆಯಲ್ಲಿ, ಟೈಮ್ ಸ್ಪೆಂಡ್ ಮಾಡಿ ಕಾಫಿ ಎಲ್ಲ ಕುಡ್ಕೊಂಡು ಮತ್ತು ಅವರು ರಿಟರ್ನ್ ಹೋದರು. ಹೋದಾದಮೇಲೆ ನಾನು ಮಲ್ಕೊಂಬಿಟ್ಟೆ. ಇನ್ನೇನು ಮಲ್ಕೊಂಡು ಇವಾಗ ಮಧ್ಯಾಹ್ನ ತುಂಬ ರೆಸ್ಟ್ ಮಾಡಿಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಕೆಲಸ ಎಲ್ಲ ಅಕ್ಕನ ಮಕ್ಳು ಅವ್ರು ಮಾಡಿಕೊಂಡ್ರು, ನನಗೆ ಸಿಕ್ಕಾಪಟ್ಟೆ ರೆಸ್ಟ್ ಸಿಕ್ತು. ಹಂಗಾಗಿ ಇವಾಗ ಎದ್ದು ಇವಾಗ ಲಾಗ್ ಮಾಡ್ತಾ ಇದ್ದೀನಿ ಆಚೆಕಡೆ ಕುಂತ್ಕೊಂಡು. ಒಳಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದಕ್ಕೆ. ಋಷಿಕಾ ಮಲ್ಕೊಂಡಿದ್ದಾಳೆ, ಸ್ನಾನ ಮಾಡಿ ಇನ್ನೂ ಊಟ ತಿಂದಿಲ್ಲ.
ಇನ್ನು ಮದುವೆ ಇನ್ನೂ 2 ದಿನ ಇದೆ, ಶನಿವಾರ ಮತ್ತು ರವಿವಾರ ಆಯ್ತವಾರ ಇದೆ ತಾಳಿ. ಬಟ್ ಬಿಸಿಲು ಜಾಸ್ತಿ ಇದೆ, ಮಕ್ಕಳು ತಡೀತಾರ ಇಲ್ಲ ಅನ್ನೋದಕ್ಕೆ ಒಂದು <laughs> ಇದಾಗ್ಬಿಟ್ಟೈತೆ. ಇವಳಿಗೆ ಆಗಲೇ ಸೆಕೆ ಗುಳ್ಳಿ ಅಂತಾರಲ್ವ ತಲೆಯಲ್ಲಿ, ಆ ಥರದ್ದೆಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟಿದೆ ಇವಳಿಗೆ. ಇವರು ಹುಟ್ಟಿದಾಗ 5 ಡೇಸ್ 6 ಡೇಸ್ ಇದ್ದರು ಇಲ್ಲಿ ಬಂದಾಗ. ನಾನು ಆವಾಗ ಬಂದಿದ್ದಾದಮೇಲೆ ಇವಾಗ 1 ವರ್ಷ ಮುಗಿಸ್ಕೊಂಡು ಬಂದಿದ್ದೀನಿ. ಅದಕ್ಕೆ ಆಮೇಲೆ ಹೋಗ್ಬೇಕಾದ್ರೆ ನಮ್ಮ ಯಜಮಾನ್ರು ಬರಲ್ಲ, ಅದಕ್ಕೆ ಅಕ್ಕನನ್ನು ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಗೊತ್ತಿಲ್ಲ. ಆಮೇಲೆ ಮದುವೆ ವೀಡಿಯೋಸ್ ಎಲ್ಲವುದು ಹಾಕ್ತೀನಿ ನೋಡಿ. ಎಲ್ಲರೂ ನಮ್ಮ ಅಕ್ಕನ ಮಗಳ ಮದುವೆಗೆ ಬನ್ನಿ. ಸಿರುಗುಪ್ಪದಲ್ಲಿ ಇದೆ ಮದುವೆ, ತೆಕ್ಕಲಕೋಟೆದಲ್ಲಿರೋದು. ಮಾಂಗಲ್ಯ ಎಲ್ಲ ಅಲ್ಲೇ ನಡೆಯೋದು. ಅವರ ಹಸ್ಬೆಂಡು ಊರಲ್ಲಿನೇ, ಹುಡುಗಿ ಇದ್ದಾರಲ್ವ, ಆ ಹುಡುಗಿ ಹಸ್ಬೆಂಡು ಊರಲ್ಲಿನೇ ಮದುವೆ ತಾಳಿ ಇರೋದು. ತವ್ರ ಮನೆ ಅಂದರೆ ಇದು ಸಿರುಗುಪ್ಪ. ನಾನು ಇಲ್ಲೇ ಇರೋದು, ಅಕ್ಕನ ಮನೇಲಿ ಇರೋದು. ಅಯ್ಯ ಏನು ಬೇಕು ನಿನಗೆ ಬೇಕಾ ಆತ? ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತೆ ನಾನು. ನಿನ್ನೆ ಫೋಟೋ ಶೂಟ್ ಎಲ್ಲ ಮಾಡಿಸಿದ್ದೀವಿ. ಅದು ನಾನು ವೀಡಿಯೋ ಇನ್ನೂ ಎಡಿಟಿಂಗ್ ಮಾಡಿಲ್ಲ. ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೀನಿ. ಅದಕ್ಕಾಗಿ ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ, ವೀಡಿಯೋಸೇ ಆಗ್ತಾಯಿಲ್ಲ ನಾನು. ಆಮೇಲೆ ಕೇಳಿದ್ರಿ, ಯಾಕಕ್ಕ ವೀಡಿಯೋಸೇ ಆಗ್ತಾ ಇಲ್ಲ, ನಾವು ನಿಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇದ್ದೀವಿ ಅಂತ ಹೇಳಿದ್ರಿ. ಅವ್ರಿಗೆಲ್ಲರಿಗೂ ಸಾರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ. ಇವಾಗ ನೋಡಿ, ಇವಾಗ ಆಮೇಲೆ ಆಯಿಲ್ದು ಬಿಸ್ನೆಸ್ಸನ್ನು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಇದೇ ಕಾರಣನೇ ಇವ್ರ ಬರ್ತಡೇ ಸೆಲೆಬ್ರೇಷನು, ಫೋಟೋ ಶೂಟು, ಮತ್ತು ಆಮೇಲೆ ಈ ಕಡೆಗೆ ಮದುವೆಗೆ ಬಂದೆ, ಮತ್ತು ಇಂಥದ್ರಲ್ಲಿ ಅದೆಲ್ಲ ಯಾವುದು ಅಂತಂದೇಳಿ ಸುಮ್ಮನೆ ಆದೆ. ಆಮೇಲೆ ಆಯಿಲ್ ನಮ್ಮೂರಿಂದನೇ, ಇಲ್ಲಿಂದ ಅಮ್ಮನ ಮನೆ 20 ಕಿಲೋಮೀಟ್ರ್ ಅಷ್ಟೇ ಇರೋದು. ಆಯಿಲು ಆರ್ಡರ್ ಬಂದಿದ್ದಾವೆ ನಮ್ಮೂರಿಂದ, ಅದಕ್ಕೆ ಮತ್ತು ನೀವು ಬರ್ಬೇಕಾದ್ರೇ ತಂದುಬಿಡಿ, ಡೆಲಿವರಿ ಚಾರ್ಜ್ ಉಳಿಯುತ್ತೆ ನಮಗೆ ಅಂತಂದು ಹೇಳಿದರು. ಸರಿ ಅಂತಂದೇಳಿ ಒಂದು 15 ಬಾಟಲ್ ತೊಗೊಂಡು ಬಂದೀನಿ. ಅದ್ರಾಗ 11 ಬಾಟಲ್ ಆರ್ಡರ್ ಬಂದಿದೆ ಅಷ್ಟೇ. ಒಂದು 4 ಬಾಟಲ್ ಹೆಂಗಾದ್ರೂ ಇರಲಿ ಅಂತಂದೇಳಿ ಜೊತೆಗೆ ಇಟ್ಕೊಂಡಿದ್ದೀನಿ. ಅವರಿಗೆಲ್ಲ ಇವತ್ತು ಬೆಳಗ್ಗೆನೇ ಫೋನ್ ಮಾಡಿ ಹೇಳ್ಬಿಟ್ಟಿದ್ದೀನಿ, ಬಂದಿದ್ದೀನಿ, ಸಿರುಗುಪ್ಪಕ್ಕೆ ಬಂದಿದ್ದೀನಿ ಬನ್ನಿ ಅಂತಂದೇಳಿ. ಬಟ್ ಇಲ್ಲಿಂದ 20 ಕಿಲೋಮೀಟರ್ ಇರೋದು ಅಮ್ಮನೂರು. ಬಟ್ ಅಮ್ಮನೂರಿಗಂತೂ ನಾನು ಹೋಗಲ್ಲ, ಯಾಕಂದರೆ ಇವಾಗ ಮದುವೆ ಅಂದಮೇಲೆ ಎಲ್ಲರೂ ಇಲ್ಲಿಗೆ ಬರ್ತಾರಲ್ಲ, ಅಕ್ಕ ಬರ್ತಾರೆ, ಅಮ್ಮ ಬರ್ತಾರೆ, ತಮ್ಮ, ತಮ್ಮನ ಹೆಂಡ್ತಿ ಎಲ್ಲರೂ ಇಲ್ಲೇ ಸೇರಿಬಿಡ್ತೀವಿ. ಇನ್ನು ಮತ್ತಿನ್ನೇನು ಅಲ್ಲಿಗೆ ಹೋಗೋದು ಅಂತಂದೇಳಿ ಸುಮ್ಮನೆ ಆಗೋದೆ ನಾನು. ಈ ಸಿರುಗುಪ್ಪೆಯಿಂದನೂ 2 ಬಾಟಲ್ ಆರ್ಡರ್ ಇದೆ, ಅವ್ರಿಗೂ ಫೋನ್ ಮಾಡಿದ್ದೀನಿ ಬಂದು ತೊಗೊಂಡು ಹೋಗ್ತೀನಿ ಅಂತಂದೇಳಿ. ಅಕಸ್ಮಾತ್ ನಿಮ್ಗೆ ಯಾರಿಗಾದರೂ ಆರ್ಡರ್ ಇದ್ದರೆ ನೀವೂ ಕೊಡ್ಬೋದು ಹೇರ್ ಗ್ರೋತ್ ಆಯಿಲು. ಇವತ್ತು ಕುಮಟದಿಂದ ಆಯಿಲು, ಅದು ನನ್ನ ಫ್ರೆಂಡೇ ಅವಳು, ವಿದ್ಯಾ ಅಂತ ಇದ್ಲು, ಅವಳ ಫ್ರೆಂಡು. ಹಾಗೆ ನನಗೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ಲು. ನಾನು ಎಲ್ಲದು ಇನ್ಸ್ಟಾಗ್ರಾಮ್ದಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲ ಹಾಕ್ತೀನಲ್ಲ, ಅದನ್ನ ನೋಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ನನಗೂ ಒಂದು ಬಾಟಲ್ ಕಳಿಸ್ಕೊಡಿ, ನನಗೂ ಹೇರ್ ಫಾಲ್ ಆಗ್ತಾಯಿದೆ, ನನಗೂ ಮಗು ಆಗಿದೆ ಅಲ್ವಾ, ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಾಯಿದೆ ಅಂತಂದೇಳಿ ಹೇಳಿದ್ಲು. ಸರಿ ಅಂತಂದೇಳಿ ಅವಳಿಗೂ ಇವತ್ತು ಕಳಿಸ್ಕೊಡ್ತಾ ಇದ್ದೀನಿ ಅವ್ರಿಗೆ. ದುಡ್ಡು ಫೋನ್ಪೇ ಎಲ್ಲ ಮಾಡ್ತಾರೆ, ಪಾಪ ಕೇಳೋದು ತಡ ಮಾಡ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಅಂದರೆ ಸಾಕು, ಹಾಗೆ ಫೋನ್ಪೇ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ ಆ ಥರ. ಏನಮ್ಮ ಇಲ್ಲಿ ನೋಡಿ, ಇಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡು. ಎಷ್ಟು ಬಿಸಿಲು ನೋಡಿ, ಕಣ್ಣು ನೆರಳು ಕೂತಿದ್ದೀನಿ, ಆದ್ರೂ ಕಣ್ಣು ತೆರೆಯೋಕ್ಕೆ ಆಗ್ತಾಯಿಲ್ಲ. ಇಲ್ಲ ಇಲ್ಲಿ ಇಲ್ಲಿ ನೋಡು, ಆಯ್ ಮಾಡ್ಕಂತ. ಇವಳಿದ್ರೆ ನನಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ನಮ್ಮ ಋಷಿಕಾದ್ರೆ ಎಷ್ಟು ಚೆನ್ನಾಗಿ ಕೂತ್ಕೊಂಡು ನಾನು ಮಾತಾಡೋದೆಲ್ಲ ಕೇಳ್ತಿರ್ತಾಳೆ, ಮೊಬೈಲ್ನ ನೋಡ್ತಾ ಇರ್ತಾಳೆ. ಅಂತೂ ಒಂದು ವರ್ಷ ಆದಮೇಲೆ ಮಕ್ಕಳ ಜೊತೆ ಮತ್ತೆ ಊರಿಗೆ ಬರೋ ಥರ ಆಯಿತು, ನಮ್ಮ ಅಕ್ಕ ಮಗಳ ಮದುವೆಗೋಸ್ಕರ. ಆಲ್ಮೋಸ್ಟ್ ತುಂಬ ಜನ ಇರ್ತಾರಲ್ವಾ, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತಾ ಇಲ್ಲ ಗೊತ್ತಿಲ್ಲ. ಬಟ್ ಏನಂದರೆ ವೀಡಿಯೋ ಮಾಡಿಟ್ಕೊಂಡು ಆ ತುಣುಕುಗಳಿಗೆ ವಾಯ್ಸ್ ಅಂತೂ ಕೊಡ್ತೀನಿ ಖಂಡಿತವಾಗಿ. ಆದರೂ ಒಂದು 2-3 ದಿನ ಸ್ವಲ್ಪ ಲೇಟ್ ಆಗುತ್ತೆ, ಎಡಿಟಿಂಗ್ ಎಲ್ಲ ಮಾಡಿ ಅಪ್ಲೋಡ್ ಮಾಡಬೇಕಲ್ವಾ, ಅದಕ್ಕೋಸ್ಕರ. ಓಕೆ, thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಆಮೇಲೆ ಯಾರಿಗಾದರೂ ಹೇರ್ ಗ್ರೋತ್ ಆಯಿಲು ಮತ್ತು ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಬೇಕಂದರೆ ನನ್ನ ನಂಬರ್ಗೆ ಮೆಸೇಜ್ ಮಾಡಿರಿ, 6362773795. ಕಾಲೆಲ್ಲ ಮಾಡಬೇಡಿ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರ್ತೀನಿ, ಎಲ್ಲರ ಫೋನು ರಿಸೀವ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಮೆಸೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಯಾರು ಬೇಜಾರಾಗಬೇಡಿ. Okay, bye.